ಕೊಟ್ಟು ನೂರು ಎರಡೂವರೆ ಗಂಟೆ ನಾವು ಕೂಡ ಹಾಕ್ತೀವಿ ಅದನ್ನ ನೋಡಿ ಅದರಲ್ಲಿ ಮೆಚ್ಕೊಂಡು ನಮಗೆ ಚಪಾಟಿ ಚಟ್ನಿ ಬೇಸ್ ಅಂದಾಗ ಅದಕ್ಕಿಂತ ಸ್ವರ್ಗ ಇನ್ನೊಂದಿದೆ ಮಾತು ನಮ್ಮ ಶ್ರೀನಿವಾಸ ಅವರು ಕೇಳಿದ್ರು ಮೊದಲನೇದಾಗಿ ಯಾಕೆ ಈ ವಿಷ್ಣುವರ್ಧನ್ ಈ ಪಾತ್ರಕ್ಕೆ ತಗೊಂಡ್ರಿ ಅಂತ ವಿಷ್ಣುವರ್ಧನ್ ಇಲ್ಲದೆ ಗುತ್ತಿನಾರಾಯಣ ಮಾಡ್ತಾನೆ ಒಬ್ಬ ಡೈರೆಕ್ಟರ್ ಫ್ರೆಂಡ್ಲಿ ಒಬ್ಬ ಡೈರೆಕ್ಟರ್ಗೆ ಏನು ಬೇಕು ಅನ್ನೋದನ್ನ ಕೊಡ್ಬೇಕಲ್ಲ ಅದು ವಿಷ್ಣುವರ್ಧನ್ ಅದ್ರಲ್ಲಿ ಎರಡು ಇತ್ತು ಏಳನೇ ವರ್ಷದಿಂದ ನಾವಿಬ್ಬರು ಒಂದು ಸೈಕಲ್ ಹೊಡ್ಕೊಂಡು ಮಸಾಲೆ ದೋಸೆ ಒಂದು ಮೈಟು ತಿಂದ್ಕೊಂಡು ನಮ್ಮ ಜರ್ನಿ ಇದ್ದಾರೆ ಅದರಿಂದ ನಾನು ಅಷ್ಟು ವಿಷ್ಣುವರ್ಧನ್ನ ಹತ್ತಿರದಲ್ಲಿ ನೋಡಿ ಅವನ ಅವಾಗವಾಗ ಅವನ ಎಮೋಷನ್ಸು ಅವನ ತಮಾಷೆ ಅವನ ಫೀಲಿಂಗ್ಸ್ನ ಎಲ್ಲ ಕುರಿಸಿದ್ದೇನೆ బంధన అదే ఐదు వర్ష నే భయ్బిటే ఎల్లప్ప ఇొంది సినిమా బంధన ఆమె అంత కతే హుడుక ఓదాగ నైండ్కి బందే విష్ణు అదొంద ఆల్టర్నేటివే ఇలా ఇన్యారో ఆల్టర్నేటివ్ ఆ కాలి ఆ కుమార్ పిక్చర్ నోడు నమ్గొంత ఇంత పాత్ర సిక్లివే అంత ఎంత ఒే పిక్చరు నమ్గొంది పాత్ర ఈరో దేశ్ బాగే సిక్లివల్ అంత ఫీల్ ಆದರೆ ಈ ಪಾತ್ರೆಗಳು ಇದೆಲ್ಲ ಅದು ಋಣ ದೇವರು ಎಲ್ಲಿ ಎಲ್ಲಿ ಕೊಟ್ಟಿರ್ತಾನೋ ಅವ್ರವ್ರಿಗೆ ಸಂದಕ್ಕೆ ಆಗೋದರದು ಹಾಗೆ ಒಂದು ಆಕ್ಸಿಡೆಂಟ್ ಆಯಿತು ಅದರಲ್ಲಿ ತುಂಬಾ ಹಲವಾರು ಆಕ್ಸಿಡೆಂಟ್ ಆಗಿದೆ ನಾನು ಅದನ್ನೆಲ್ಲ ಪುಸ್ತಕದಲ್ಲಿ ಬರೀತೀನಿ ಮೇಕಿಂಗ್ ಅಪ್ ಮುತ್ತಿನಾರದಲ್ಲಿ ಹೇಗೆ ಅಂತ ಬರಿತೀನಿ ಅದು ಒಂದು ಪ್ಯಾರಾಚ್ಯೂಟ್ ಸೈಡಿಂಗ್ ಅಂತ ಇತ್ತು ಆ ಪ್ಯಾರಾಚ್ಯೂಟ್ ಸೈಲಿಂಗ್ ಅಲ್ಲಿ ಮನುಷ್ಯ ಮೇಲೆ ಹೋಗಿ ಪ್ಯಾರಾಚ್ಯೂಟ್ ಇಂದ ಕೆಳಗಡೆ ಎಳೆಯೋರು ಡ್ರಾಪ್ ಮಾಡ್ತಾರೆ ಆ ಥರದ್ದು ಶಾರ್ಟ್ ಬೇಕಾಗಿತ್ತು ಆ ಅದೆಲ್ಲ ಇವತ್ತಾದ್ರೆ ಕೂತ್ಕೊಂಡು ಕಣ್ಬುಚ್ಕೊಂಡ್ರೆ ಗ್ರಾಫಿಕ್ ಮುಗಿಸ್ಬಿಡ್ಬೋದು ಆದರೆ ಅವತ್ತು ಗ್ರಾಫಿಕ್ ಇರಲಿಲ್ಲ ಡೈರೆಕ್ಟ್ ಆಗಿ ವಿಷ್ಣುವರ್ಧನ್ಗೆ ಪ್ಯಾರಾಚೂಟ್ ಹಾಕಿ ಎರಡು ಮೂರು ಟೇಕ್ ತೆಗೆದ್ವಿ ಸರಿ ಬರಲಿಲ್ಲ ನಾನು ಬೇಡ ಸಾಕು ಎರಡು ಮೂರು ಶಾರ್ಟ್ ಸಿಕ್ಕಿದೆ ಇಲ್ಲ ಇಲ್ಲ ಅಂತ ವಿಷ್ಣು ಹಠ ಮಾಡಿ ಇನ್ನೊಂದು ಶಾರ್ಟ್ ಟ್ರೈ ಮಾಡ್ಬೋಣ ಅಂತ ಈ ಸಿನಿಮಾದಲ್ಲಿ ಇನ್ನೊಂದು ಶಾರ್ಟ್ ಅನ್ನೋದೇ ಬಹಳ ಡೇಂಜರ್ ಸೆಕೆಂಡ್ ಟೇಕ್ ಅಂದ ತಕ್ಷಣ ಬೇಕಾದ ಜನಕ್ಕೆ ಆಕ್ಸಿಡೆಂಟ್ಗಳು ಆಗೋಗಿರಿ ನೀವು ಚರಿತ್ರೆ ತೆಗೆದು ನೋಡಿ ಟು ಅಂದ್ರೆ ಅದು ಬಹಳ ಕಷ್ಟ ಬದ್ಕೋದೇ ಇಲ್ಲ ಅವರು ಅಂಥದ್ರಲ್ಲಿ ಅದು ಮೇಲೆ ಭಯ ಇತ್ತು ನನಗೆ ಅದು ಏನಾಯ್ತು ಹೋಗ್ತಿದ್ದು ಅದು ಲಾಕ್ ಓಪನ್ ಆಗುತ್ತೆ ಇಲ್ಲಿ ಇವಾಗ ಬಿದ್ದಕ್ಷಣ ವಿಷ್ಣು ನಾನು ನೂರೈವತ್ತು ಅಡಿ ಇನ್ನೂರ ಅಡಿ ದೂರದಲ್ಲಿದ್ದೆ ರಾಜ ಸಾರ್ ಇವನೇನು ಹೇಳ್ತಾನೆ ಎಲ್ಲ ಓಡಿ ಸರ್ ನಾನು ಓಡದೆ ಅಲ್ಲಿಗೆ ಯಾಕೆಂದ್ರೆ ಏನು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಇನ್ನ ಜೀವಂತ ಪರಿಣಾಮ ಅದು ನಾವು ಏಳು ಏಳು ಜನ್ಮಕ್ಕೂ ಅದನ್ನು ಕ್ಯಾರಿ ಮಾಡಬೇಕಾಗತ್ತಲ್ಲ ಹೆಚ್ಚು ಕಡಿಮೆಗಳಾಗ್ಬಿಟ್ರೆ ಹುಂಡಿ ಕಲ್ಲೋದಾಗ ಏನ್ ಮಾಡ್ ಕ್ಲಾಸ್ ಅಂದರೆ ಓಪನ್ ಮಾಡಿಬಿಡು ಅಷ್ಟು ಸ್ನೇಹ ಇತ್ತು ವಿಷ್ಣುವರ್ಧನ್ ತಲೆಗೊಳಿಸೋದು ಇದೆಯಲ್ಲ ನಾನು ಕಥೆಯಲ್ಲಿ ಹೇಳೇ ಇರಲಿಲ್ಲ ವಿಷ್ಣುವರ್ಧನ್ಗೆ ತಲೆಗೊಳಿಸಬೇಕಾಗುತ್ತೆ ಅಂತ ಚೂರ್ ಚೂರೇ ಚೂರು ಚೂರೆ ಒಂದು ಆರ್ಟಿಸ್ಟ್ ಹ್ಯಾಂಡಲ್ ಮಾಡೋದು ಬಹಳ ಮುಖ್ಯ ಆಗುತ್ತೆ ಅವರು ಮೂಡಿಗೆ ಮಾಡೋ ಟೆಕ್ನಿಕ್ ನಮಗೆ ಗೊತ್ತಿರಬೇಕು ನಾವು ಡಿಟೆಕ್ಟ್ ಮಾಡೋಕ್ಕಾಗಲ್ಲ ಆಗಲ್ಲ ಏನಿದ್ರೂ ಪ್ಲೀಟಿ ಇಂದ ಗೆಲ್ಬೇಕು ಒಬ್ಬ ಆಕ್ಟರ್ ಆ ಸಮಯದಲ್ಲಿ ಒಂದು ದಿನ ರಾತ್ರಿ ಹೇಳಿದೆ ಈ ತರ ಇದೆ ಅಂತ ಎರಡನೇ ಸೆಕೆಂಡ್ ಏ ಸಿನಿಮಾ ಗೆ ಹೇಳ್ಬೇಕು ಮಾರಣ ಈಕೆ ನಾನು ನೇನೇ ನಿಂತುಂದ್ರೆ ನಮ್ಮ ಸಿನಿಮಾದಲ್ಲಿ ತಲೆ ಓಡಿಸ್ ಬಿಟ್ಮೇಲೆ ಇನ್ನ ಆರು ತಿಂಗಳು ಬೇರೆ ಪિક્ચર ಮಾಡಕ ಆಗುತ್ತಿಲ್ಲ ಯಾಕಂದ್ರೆ ಹೇರ್ ಬೆಳಿಬೇಕು ವಿಗ್ ಹಾಕಿದ್ರೆ ಮ್ಯಾಚ್ ಆಗಲ್ಲ ಏ ಅದೆಲ್ಲ ಆಮೇಲೆ ಏನೇ ಮಾಡೋಣ ಬಟ್ ಒಂದೇ ಒಂದು ರಿಕ್ವೆಸ್ಟ್ ಅಂದ್ರೆ ಏನಪ್ಪ ಅಂದ್ರೆ ನಾರಾಯಣ ಅಂತ ಚಟ್ಕಟ್ಟಿಗೆ ಇದ್ದಾರೆ ಅವರೇ ಮಾಡ್ತಾ ಇದ್ದಿದ್ದು ವಿಷ್ಣು ಎಟ್ಕಟ್ಟಿಗೆ ಅವನಿಗೆ ಅವನಿಗೆ ಬಟ್ಟೆ ಹಾಕಿಬಿಡು ಅವನೇ ಮಾಡಲಿ ಅಂತ ಕರೆಯ ಅವನಿಗೆ ಬಟ್ಟೆ ಹಾಕಿ ಅದು ಏನು ಒಂದು ಅರ್ಧ ದಿವ್ಸ ತೆಗ್ದೀವಿ ಸ್ವಲ್ಪ ಪೋರ್ಷನ್ ತೆಗೆಯೋದು ಆ್ಯಂಗಲ್ ಚೇಂಜ್ ಮಾಡೋದು ಲೈಟ್ ಮಾಡೋದು ಅದು ಆ ನೀರು ಹಾಕಿ ಆ ಮನುಷ್ಯ ಎಲ್ಲ ಇದು ಮತ್ತೆ ಮತ್ತಿತ್ತಲ ಕಡೆಯಿಂದ ತೆಗಿಯೋದು ಹೀಗೆ ಆ ನ ತೆಗೆಯೋದಕ್ಕೆ ಏನಿಲ್ಲ ಅಂದ್ರೂ ಟೆನ್ ಅವರ್ಸ್ ಮೇಲೆ ಆಯ್ತು ಅಷ್ಟೊಂದು ವಿಷ್ಣುವರ್ಧನ್ ಅಷ್ಟು ಕೂತಿದ್ರು ಪಾಲ್ಗೊಳ್ದು ಇವತ್ತು ಆ ವಿಷ್ಣುವರ್ಧನ್ ಸುಹಾಸಿನಿ ಮತ್ತೆ ಎಂಟೈರ್ ಯೂನಿಟ್ ಕ್ಯಾಮರಾ ಆಗಿರ್ಬೋದು ಸ್ಟಂಟ್ನವರ್ ಆಗಿರ್ಬೋದು ಪ್ರತಿಯೊಬ್ಬರು ಅಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಅದನ್ನ ಹೇಳಕ್ಕೆ ಯಾರು ಹೇಳಿದ್ರು ನಂಬಕ್ಕಾಗಲ್ಲ ಆ ತರ ಕಷ್ಟಗಳು ಪಟ್ಟಿದೀವಿ ಬಟ್ ಏನಂದ್ರೆ ಒಂದು ತೆರೆದಲ್ಲಿ ನೋಡಿದಾಗ ಒಂದು ಸಂತೋಷ ಇವತ್ತಿಗೂ ಹರ ಒಂದು ಕ್ಲಾಸಿಕ್ ಅಂತಾರೆ ಅದ ಹಾಗೇನೆ ಕಾಗಸ್ಗೆ ಪೂಲ್ ಮೊದಲು ಚೆನ್ನಾಗಿ ಹೋಗ್ಲಿಲ್ಲ ಆಮೇಲೆ ಕಾಗಸ್ಗೆ ಪೂಲ್ ಒಂದು ಕ್ಲಾಸಿಕ್ ಆಯ್ತು ಮೇರಾ ನಾಮ್ ಜೋಕರ್ ಮೊದಲು ಓಡಲಿಲ್ಲ ಆಮೇಲೆ ಕ್ಲಾಸಿಕ್ ಆಯ್ತು ಹಾಗೆ ಮುತ್ತಿನಹರ ಇನ್ನೂ ಐವತ್ತು ವರ್ಷವರೆಗೂ ಅದು ಕ್ಲಾಸಿಕ್ ಆಗಿ ಇರುತ್ತೆ ಹೇಳಿದ ಏನಿಲ್ಲ ಒಬ್ಬರು ಒಳ್ಳೆ ಆಕ್ಟ್ರೆಸ್ ಬಂಧನದಲ್ಲಿ ಆಕೆ ಕಲ್ಪನಾ ಆರತಿ ಭಾರತಿ ಜಯಂತಿ ಲೀಲಾವತಿ ಈ ತರಾನೇ ಕನ್ನಡದಲ್ಲಿ ಹೀರೋಯಿನ್ಗಳು ಒಂದು ಕಥೆನ ತಮ್ಮ ಶೋಲ್ಡರ್ ಮೇಲೆ ತೊಗೊಂಡು ಹೋಗೋರು ಹೀರೋ ಬೇಕಾಗಿರಲಿಲ್ಲ ಅವರು ಆ ಥರದಲ್ಲಿ ವಿಷ್ಣುವರ್ಧನ್ ಜೊತೆಗೆ ಸುಹಾಸಿನಿಯವರು ಪಾರ್ಟ್ ಮಾಡಿದ್ದು ನಮಗೆ ಮೊದಲನೇ ಚಿತ್ರದಲ್ಲೇ ಒಂದು ಅದ್ಭುತವಾದ ಯಶಸ್ಸು ಸಿಕ್ತು ಐದು ವರ್ಷ ಆಯಿತು ನಾನು ಮತ್ತೆ ಎರಡನೇ ಮುತ್ತಿನಾರ ಮಾಡೋದಕ್ಕೆ ಆವಾಗ ಸುಹಾಸಿನಿಗೆ ಮದುವೆ ಆಗ್ಬಿಟ್ಟಿತ್ತು అంతు మణిరత్నమ్మత్ర పర్మిషన్ కళి నూ కర్కొండ్రెర్రరిస్టు సుహాసినీస ఢెలింగ్ బర్రెరిస్ట్ అటాక్ ఆగి అనంతి ఆకే వాయిబి మనయ్లా ఫోన్ బట్ ఆకే హే ఇలా నన్ను పిచ్చర్ ముగుసా ముగుసీ అంతి ఆ విష్ణువర్ధన్ సుహాసినీ కాబినేషను అస్టూ అద్భుతంగా వర్కౌట్ అది ఒ చిత్రి ఒన్నొన్ని హీరో హీరోయిన్ కాంబినేషన్ వర్కౌట్ ఆబిడతా ಅದು ಒಂದ್ಸರಿ ಪ್ರೇಕ್ಷಕರ ಪ್ರೇಕ್ಷಕರು ಮೇಲೆ ಅದು ಎಷ್ಟೋ ವರ್ಷ ಆ ಕಾಂಬಿನೇಷನ್ ನಡೀತಾ ಇರುತ್ತೆ ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ ಹೀಗೆ ಒಂದು ಮುಂದಿನ ಆಗಿದೆ ಹೆಚ್ಚು ಕಡಿಮೆ ನಾವು ಪಬ್ಲಿಸಿಟಿನಲ್ಲಿ ಶ್ರೀನಿವಾಸ್ ಹೇಳದಂಗೆ ಅದು ಪ್ರೇಮಕತೆ ಅಂತ ಹೇಳಿದರೆ ಇನ್ನೂ ಚೆನ್ನಾಗಿ ಆಗ್ತಿತ್ತೆ ನಾವು ಬಟ್ ಆದರೂ ಒಂದೊಂದು ಸಾರಿ ತಪ್ಪನ್ನು ತೀರ್ಕೋಬೇಕಾಗುತ್ತೆ ಈಗ ಕಾಲ ಮುಂಚಾಗಿದೆ ತಪ್ಪಕ್ಕೆ ತಪ್ಪು ತಪ್ಪು ತೀರ್ಕೊಳ್ಳೋಕ್ಕೆ ನೋಡೋಣ ಮುಂದೆ ಈಗೇನು ಏನಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತೆ ವಿಷ್ಣುವರ್ಧನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಲ್ಲಿ ತರಬೋದು ಹೌದು ಸರ್ ನಾನು ಒಂದು ಕತೆಗೆ ಕೆಲಸ ಮಾಡ್ತಾ ಇದ್ದೀನಿ ಒಂದು ಕತೆ ರಾಮ ಮತ್ತೆ ಭರ್ತ ಬಹಳ ಫೇಮಸ್ ಕತೆ ಗೊತ್ತಿರಬೇಕು ಅವ್ರ ಬ್ರದರ್ಸ್ ಇಬ್ಬರದ ರಾಜ್ಕುಮಾರ್ ರಾಮ ವಿಷ್ಣುವರ್ಧನ್ ಬರ್ತಾ ಯಾಕೆ ಮಾಡಬಾರ್ದು ಏನಿದೆ ಅಂತ ನಾನು ಅಮೆರಿಕ ಜೊತೆನಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ ಯಾಕೆಂದರೆ ಇನ್ಮೇಲೆಲ್ಲ ಈಗ ನೋಡಿ ನರಸಿಂಹಾಂತ ಅಂತ ಸಿನಿಮಾ ಬಂತು ಜನ ಕಿತ್ಕೊಂಡು ನೋಡಿದ್ರು ಈಗ ಮುಂದಕ್ಕೆ ಸಿನಿಮಾ ಎಲ್ಲ ಬರುತ್ತೆ ಎಂ ಜೆ ಆರ್ ವಾಪಸ್ ಬರ್ತಾರೆ ರಾಜ್ಕುಮಾರ್ ವಾಪಸ್ ಬರ್ತಾರೆ ಚಾಕ್ರಿ ಚಾಕ್ರಿ ವಾಪಸ್ ಬರ್ತಾನೆ ಅದೆಲ್ಲ ಈ ಏನಲ್ಲಿ ಬರುತ್ತೆ ನೋಡೋಣ ದೇವರು ಏನೇನು ಬುದ್ಧಿ ಕೊಡ್ತಾನೆ ಶಕ್ತಿ ಕೊಡ್ತಾನೆ ದುಡ್ಡು ಪರವಾಗಿಲ್ಲ ಪ್ರೇಕ್ಷಕನ ನೀವು ಕೊಡ್ತೀರಾ ಈಗ ಹೇಳಿ ಇಂಥ ಒಂದು ಸಂದರ್ಭದಲ್ಲಿ ವಿಷ್ಣು ಅಭಿಮಾನಿಗಳು ನನ್ನ ಜೊತೆ ಸದಾ ಸುಮಾರು ಎಪ್ಪತ್ತೈದನೇಸ್ಗಿಂತ ನಾನು ಯಾವತ್ತೂ ನಾಲ್ಕೊಳೆ ಮಾಡಿದ್ನೋ ಅದಕ್ಕಿಂತ ಮೊದಲು ಜೊತೆಲೇ ಇದ್ದೀರ ಎಷ್ಟೋ ಕಷ್ಟಗಳನ್ನ ನೀವು ಕೊಟ್ಟಿದ್ದೀರ ನನಗೆ ಗೊತ್ತು ನಿಮಗೆ ಹೊಡೆದಿದ್ದಾರೆ ನಿಮ್ಮ ತಲೆ ಹೊಡೆದಾಕಿದ್ದಾರೆ ನಿಮಗೆ ಬೆಂಕಿ ಹಾಕಿದ್ದಾರೆ ಕಾಲದ ಪುಡಿ ಹೆಚ್ಚಿದ್ದಾರೆ ಅಲ್ಲಿ ಹೊಡೆದಿದ್ದಾರೆ ಇದೆಲ್ಲ ಗೊತ್ತು ನನಗೆ ಬಟ್ ಆದ್ರೂ ಒಬ್ಬ ಇದ್ದಾನೆ ಅವರವರು ಮಾಡಿದ ತಪ್ಪಿಗೆ ಅವರವರು ಎಲ್ಲೋ ಒಂದು ಕಡೆ ರೀಪೇ ಮಾಡ್ತಾರೆ ದೇವರು ರೀಪೇ ಮಾಡದೇ ಇಲ್ಲವ ಅದರಿಂದ ಯಾವಾಗಲೂ ನಾನು ನಿಮಗೆಲ್ಲ ಚೀರ ಹೀಗೆ ನಮ್ಮ ನಿಮ್ಮ ಬಂಧನ ಇರಲಿ ಅಂತ ಹೇಳಿ ಮಾತು